ತುಂಬಾನೇ ಒಂದು ಈಸಿ ಪ್ರಾಸೆಸ್ ಇದು, ತುಂಬಾನೇ ಈಸಿ ಆಗೋಯ್ತು ನನ್ಗೆ. ನನ್ ಕಷ್ಟ ಅಂತ ಎಲ್ಲೂ ಅನಿಸ್ಲಿಲ್ಲ. ಮೋಟಿವೇಟ್ ಮಾಡಿದ್ದು ತುಂಬಾ ಇದೆ ನನ್ಗೆ. ಪವಿ ಅವರಂತೂ ಅಮೇಸಿಂಗ್. ಒಂದೇ ಒಂದ್ ಮಾತು, ಪವಿ ಅವ್ರ ಸಪೋರ್ಟ್ ತುಂಬಾ ಇದೆ, ತುಂಬಾನೇ ಇದೆ. ಪ್ರತಿ ಒಂದು ವಿಷಯದಲ್ಲೂ ಮೋಟಿವೇಟ್.
Thank you.
ನಾನ್ ಯಾವಾಗ ಡಿಮೋಟಿವೇಟ್ ಆಗಿದ್ದೀನಿ, ಓ ವೇಟ್ ಕಮ್ಮಿ ಆಗ್ತಾ ಇಲ್ಲ ಅಂದಾಗ ಅವ್ರು ಹೇಳಿದ್ದು ಒಂದೇ, ನೋಡಿ ಮೇಡಮ್, ನೀವು ವೇಟ್ ಬಗ್ಗೆ ಯೋಚನೆ ಮಾಡ್ಬೇಡಿ, ನಿಮ್ ಸುತ್ತಳತೆ ಇದನ್ನ ನೋಡ್ಕೊಳ್ಳಿ, ಇಂಚಸ್ ಕಮ್ಮಿ ಆಗ್ತಾ ಇದೆ, ಅದು ತುಂಬಾ ಇಂಪಾರ್ಟೆಂಟ್. ವೆಯ್ಟ್ ಲಾಸ್ ಗಿಂತ ಫ್ಯಾಟ್ ಲಾಸ್ ಇಂಪಾರ್ಟೆಂಟ್. ಸೊ ಅದಾಗಿದೆ, ತುಂಬಾ ಖುಷಿ.
ಹೌದು. ಅಂದ್ರೆ ಏನಾಗುತ್ತೆ ಅಂದ್ರೆ ನಿಮಗೆ ಇವಾಗ ಲಾಸ್ಟ್ ಒಂದ್ ಫ್ಯೂ ಮಂತ್ಸ್ ಅಲ್ಲಿ ಕನ್ಸೀವಿಂಗ್ ಪ್ರೋಸೆಸ್ ಅಲ್ಲಿ ಇದ್ದಾಗ ಅದೇ ನಿಮ್ಗೆ ಆಗಿರೋದು. 1 ವೀಕ್ 75 76 ಮೆಜರ್ಮೆಂಟ್ ಅಲ್ಲೂ ವೇರಿಯೇಷನ್ ಇದೆ, ಅದು ವಾಟರ್ ವೇಟ್ ಅಲ್ಲಿ ವೇರಿಯೇಷನ್ ಆಗ್ತಿರುತ್ತೆ. ಅದು ಒಂದ್ ಇರ್ಬೇಕು. ಯಾರೇ ಕನ್ಸೀವ್ ಮಾಡ್ಬೇಕು ಅಂದ್ರೆ ನೆಕ್ಸ್ಟ್ ಟೈಮ್ ಪವಿ ಕನ್ಸೀವ್ ಪ್ರೋಸೆಸ್ ಅಲ್ಲಿ ಇದಾರೆ ಅಂದ್ರೆ ಗೊತ್ತೇ ಇರೋದಿಲ್ಲ ಅವರಿಗೆ, ವೆಯ್ಟ್ ಲಾಸ್ ವೆಯ್ಟ್ ಲಾಸ್ ಅಂತ ಇರ್ತಾರೆ, ಸ್ಟಕ್ ಆಗಿರುತ್ತೆ ವೆಯ್ಟ್ ಲಾಸ್ ಕನ್ಸೀವ್ ಆಗ್ತಾ ಇದಾರೆ ಅಂದ್ರೆ ಆ ಟೈಮಲ್ಲಿ. ಡ್ಯೂರಿಂಗ್ that process of ಒಂದು ಪೀರಿಯಡ್ ಡಿಲೇ ಆಗಿ 1 to 2 weeks ಏನ್ ಇರುತ್ತೆ ಆ ಟೈಮಲ್ಲಿ ಏನೋ ವೆಯ್ಟ್ ಚೇಂಜಸ್ ಆಗದೆ ಇರ್ಬೋದು ಆಕ್ಚುಲಿ.
ಹೌದು, ನಾನ್ ಪವಿ ಅವ್ರಿಗೆ ಹೇಳಿದೀನಿ, ಅಯ್ಯೋ ಈ ಸಲ ನನ್ ವೆಯ್ಟ್ ಕಮ್ಮಿ ಆಗ್ತಾ ಇಲ್ಲ, ಡಿಲೇಡ್ ಪೀರಿಯಡ್ ಡಿಲೇಡ್ ಆಗಿದೆ, ಡಿಲೇ ಆಗಿದೆ. ಅವರು ಮೋಸ್ಟ್ಲಿ ಪೀರಿಯಡ್ಸ್ ಡಿಲೇ ಆಗಿದೆ ಅಲ್ವಾ, ನೆಕ್ಸ್ಟ್ ವೀಕ್ ಇಂದ ಸರಿ ಆಗುತ್ತೆ ಅಂತ. ಸೊ ನೆಕ್ಸ್ಟ್ ವೀಕ್ ನಾನು ಡಾಕ್ಟರ್ ಹತ್ರ ಹೋದಾಗ I got confirm Ki you pregnant.
Very good. ಅಂದ್ರೆ ಮನೆಯಲ್ಲೇ ಎಕ್ಸರ್ಸೈಸ್ ಮಾಡ್ತಾ ಇದೀರಾ?
ಮನೆಯಲ್ಲೇ ಎಲ್ಲ, ಇವಾಗ್ಲೂ ಮನೆಯಲ್ಲೇ ವರ್ಕೌಟ್ ಮಾಡ್ತೀನಿ. ಇವಾಗ ಪವಿತ್ರ ಅವರು ಸಿನ್ಸ್ ನಾನು ಪ್ರೆಗ್ನೆಂಟ್ ಆಗಿರೋದ್ರಿಂದ ಸ್ವಲ್ಪ ವರ್ಕೌಟ್ ಬಗ್ಗೆ ಸ್ವಲ್ಪ ಜಾಗ್ರತೆ ವಹಿಸಿ ಅಂದಿದ್ದಾರೆ. ಆದ್ರೂನು I feel like I have that energy
ಈಗ ಪವಿತ್ರ ಅವ್ರಿಗೆ ಪ್ರೆಗ್ನೆನ್ಸಿ ಡಯಟ್ ಕೊಟ್ಟಾಯ್ತಾ?
ಇಲ್ಲ ಇಲ್ಲ, ಕೊಡ್ತೀನಿ ಕೊಡ್ತೀನಿ.
ಅಂತ. ಸೊ ಆ ಎರಡು ಗೋಲು ಅಚೀವ್ ಆಗಿದೆ ನಂದು. ನನ್ ಪ್ರೆಗ್ನೆನ್ಸಿ ಗೋಲು ಅಚೀವ್ ಆಗಿದೆ, ಪ್ಲಸ್ ನನ್ನ ವೇಟ್ ಅನ್ನೋದಕ್ಕಿಂತನೂ ನನ್ನ ಬಾಡಿ ಶೇಪ್ ಬಂದಿದೆ, ನನ್ ಫ್ಯಾಟ್ ರಿಡಕ್ಷನ್ ಸಿಕ್ಕಾಪಟ್ಟೆ ಆಗಿದೆ, ಇಂಚ್ ಲಾಸ್ ಆಗಿದೆ. ಅದೆಲ್ಲ ನೋಡಿದಾಗ
ಸ್ಟಾರ್ಟ್ ಮಾಡಿದಾಗ ಎಷ್ಟು ವೆಯ್ಟ್ ಇತ್ತು?
ನಾವ್ ಆಲ್ಮೋಸ್ಟ್ 73 74 ತನಕ ಇದ್ವಿ ನಾವು.
ಪ್ರೆಸೆಂಟ್ ವೆಯ್ಟ್
ಇವಾಗ ಇವತ್ ಬೆಳಿಗ್ಗೆ ನೋಡಿದಾಗ 64 ಅಲ್ಲಿ ಇದೀನಿ. ಗೊತ್ತಿಲ್ಲ, ಪ್ರೆಗ್ನೆನ್ಸಿ ಆದ್ರೂನು I am able to manage weight.
ಅಲ್ಲ, 89 ಸೆಂಟಿಮೀಟರ್ ಇಂದ 75 ತನಕನೂ ಬಂದಿದ್ದೀರಾ.
ಹೌದು.
ಸೊ ಆಲ್ಮೋಸ್ಟ್ 14 ಸೆಂಟಿಮೀಟರ್ ತರ.
ಹೌದು.
ನಿಮ್ಗೆ ಡ್ಯೂರೇಷನ್ ಎಷ್ಟು?
ಹೌದು, 10 ವೀಕ್ಸ್ ಅಲ್ಲಿ.
10 ವೀಕ್ಸ್ ಅಲ್ಲಿ ಒಂದು 14 ಸೆಂಟಿಮೀಟರ್ ಮೆಜರ್ಮೆಂಟ್ ಕಡಿಮೆ ಆಗಿದೆ, ಒಂದು 7 to 8 kg weight ಕಡಿಮೆ ಆಗಿದೆ,
ಹೌದು, ಕಮ್ಮಿ ಆಗಿದೆ. ಹೌದು, ವೇಟ್ ಗಿಂತಾನು ನನ್ ಮೆಜರ್ಮೆಂಟ್ ಜೊತೆನಲ್ಲಿ ಕನ್ಸೀವ್ ಆಗಿದ್ದೀನಿ.
ಜೊತೆನಲ್ಲಿ Very good.
ಒಂದು ಥರ್ಡ್ ವೀಕ್ ಆರ್ ಫೋರ್ತ್ ವೀಕ್ ಏನೋ ಒನ್ ವೀಕ್ ಅಲ್ಲಿ ಸ್ವಲ್ಪ ಸ್ಟಕ್ ಆಗಿತ್ತು, ವೇಟ್ ರಿಡಕ್ಷನ್ ಆಗಿರ್ಲಿಲ್ಲ. ಅವ್ರು ನನ್ ವೇಟ್ ರೆಡ್ಯೂಸ್ ಆಗ್ತಾ ಇಲ್ಲ ಆಗ್ತಾ ಇಲ್ಲ, she was too tensed ಆಯ್ತಾ. ಆಮೇಲೆ ಇಂಚ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ಮೆಷರ್ಮೆಂಟ್ ಕಡಿಮೆ ಆಗ್ಬೇಕು, ವೇಟ್ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದಕ್ ಹೋಗ್ಬೇಡಿ ಅಂತ ಹೇಳಿ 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 ಅವ್ರಿಗೆ ಆಮೇಲೆ ಬಾಡಿಯಲ್ಲಿ ಚೇಂಜಸ್ ಕಾಣಿಸ್ಕೊಳಕ್ ಸ್ಟಾರ್ಟ್ ಆದ್ಮೇಲೆ ಸ್ವಲ್ಪ ಸಮಾಧಾನ ಆಯ್ತು ಅವ್ರಿಗೆ.
ಅದು.